ಈಶ್ವರ ಯಾರು? ವಿಶ್ವದಲ್ಲಿ ಇರುವುದನ್ನೆಲ್ಲ ತನ್ನಲ್ಲಿ ಅಡಗಿಸಿಕೊಂಡಿರುವ ತತ್ವವೇ ಈಶ್ವರ. ಈ ವಿಶ್ವವು ಈಶ್ವರನ ಭೌತಿಕ ಶರೀರ. ಎಲ್ಲ ಜೀವಿಗಳ ಮನಸ್ಸುಗಳ ಒಟ್ಟು ಆಲೋಚನೆಗಳು ಈಶ್ವರನ ಮನಸ್ಸು. ವಿಶ್ವದ ಭೌತಿಕ ಮತ್ತು ನೈತಿಕ ನಿಯಮಗಳು ಅವನ ಇಚ್ಛಾಶಕ್ತಿ ಎಂದರೆ ಈಶ್ವರನು ಈ ಸೃಷ್ಟಿಯ ನಿಯಾಮಕನು. ಜಗತ್ತಿನ ಎಲ್ಲ ವಿಷಯಗಳ ಸಾರವೇ ಈಶ್ವರನು. ನೀರಿನಲ್ಲಿ ರಸವಾಗಿ, ಬೆಂಕಿಯಲ್ಲಿ ಉಷ್ಣತೆಯಾಗಿ, ಬುದ್ಧಿವಂತರಲ್ಲಿ ಬುದ್ಧಿಯಾಗಿ, ಬಲಿಷ್ಠರಲ್ಲಿ ಬಲವಾಗಿ ಹಾಗೂ ಚೇತನಜೀವಿಗಳಲ್ಲಿ ಚೈತನ್ಯವಾಗಿ ಇರುವವನೇ ಈಶ್ವರನು. ಯಾವ ರೀತಿ ವಿದ್ಯುಚ್ಛಕ್ತಿಯು ವಿವಿಧ ಉಪಕರಣಗಳ ಚಾಲನೆಗೆ ಶಕ್ತಿ ಒದಗಿಸುವುದೋ ಹಾಗೆಯೇ ಈಶ್ವರನು ಚೈತನ್ಯ ರೂಪದಲ್ಲಿ ಎಲ್ಲ ಪ್ರಾಣಿಗಳಿಗೆ ಜೀವ ತುಂಬುವನು. ಈಶ್ವರನನ್ನು ಬಿಟ್ಟು ಸ್ವತಂತ್ರವಾದ ಅಸ್ತಿತ್ವ ಪ್ರಪಂಚದ ಯಾವ ವಸ್ತುವಿಗೂ ಇಲ್ಲ. ಮಡಕೆಗೆ ಮಣ್ಣು ಮತ್ತು ಕುಂಬಾರ ಎಂಬ ಎರಡು ಕಾರಣಗಳಿವೆ. ಮಣ್ಣು ಉಪಾದಾನ ಕಾರಣ ಮತ್ತು ಕುಂಬಾರ ನಿಮಿತ್ತ ಕಾರಣ. ಈ ಜಗತ್ತಿನ ವಿಷಯದಲ್ಲಿ ಈಶ್ವರನೇ ಉಪಾದಾನ ಮತ್ತು ನಿಮಿತ್ತ ಕಾರಣ. ಹೇಗೆ ಅಲೆಗಳು ಸಮುದ್ರದಲ್ಲಿ ಹುಟ್ಟಿ ಸಮುದ್ರದಲ್ಲೇ ಇದ್ದು ಸಮುದ್ರದಲ್ಲೇ ಲಯವಾಗುವುದೋ ಹಾಗೆಯೇ ಈ ಜಗತ್ತು ಕೂಡ ಈಶ್ವರನಿಂದಲೇ ಹುಟ್ಟಿ ಈಶ್ವರನಲ್ಲೇ ನೆಲೆಸಿ ಈಶ್ವರನಲ್ಲೇ ಲೀನವಾಗುತ್ತದೆ. ಈ ರೀತಿಯಲ್ಲಿ ಅರ್ಥ ಮಾಡಿಕೊಂಡಾಗ ಈಶ್ವರನನ್ನು ನಾವು ಯಾವ ಹೆಸರಿನಿಂದಲಾದರೂ ಯಾವ ರೂಪದಿಂದಾದರೂ ಪೂಜಿಸಬಹುದು. ದೇವರ ಆರಾಧನೆಗಾಗಿ ಬಳಸುವ ನಾಮರೂಪಗಳು ಭಕ್ತನ ಸಂದರ್ಭ ಹಾಗೂ ಕೋರಿಕೆಗಳ ಮೇಲೆ ಅವಲಂಬಿಸಿರುತ್ತದೆ. ಉದಾಹರಣೆಗೆ, ಈಶ್ವರನನ್ನು ಕಾರ್ಯಾರಂಭದಲ್ಲಿ ವಿಘ್ನವಿನಾಶಕ್ಕಾಗಿ ಗಣಪತಿಯ ರೂಪದಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಕ್ಕಾಗಿ ಲಕ್ಷ್ಮಿಯ ರೂಪದಲ್ಲಿ, ವಿದ್ಯಾಭ್ಯಾಸದಲ್ಲಿ ಜ್ಞಾನಾರ್ಜನೆಗಾಗಿ ಸರಸ್ವತಿಯ ರೂಪದಲ್ಲಿ ಆರಾಧಿಸುತ್ತೇವೆ. ಅಂತೆಯೇ ಈಶ್ವರನು ನಾವು ಭಾರತೀಯರೆಂದು ದೇಶಭಕ್ತಿಯಿಂದ ಭಾವಿಸಿದಾಗ ಭಾರತಮಾತೆ, ಭೂಮಿಯ ಮೇಲೆ ಹುಟ್ಟಿ ಜೀವಿಸುತ್ತಿರುವ ಪ್ರಾಣಿಯೆಂದು ಭಾವಿಸಿದಲ್ಲಿ ಭೂದೇವಿ, ಕರ್ಮಗಳನ್ನು ಆಚರಿಸುವ ಕರ್ತ ಎಂದು ಭಾವಿಸಿದಲ್ಲಿ ಕರ್ಮಫಲದಾತ, ವೈಷ್ಣವರೆಂದು ಭಾವಿಸಿದರೆ ವಿಷ್ಣು ಮತ್ತು ಶೈವರೆಂದು ಭಾವಿಸಿದರೆ ಶಿವ. ಅಷ್ಟೇ ಅಲ್ಲದೆ ಈಶ್ವರನನ್ನು ನಾವು ತಾಯಿಯಾಗಿ, ತಂದೆಯಾಗಿ, ಮಗುವಾಗಿ, ಗುರುವಾಗಿ, ಸ್ನೇಹಿತನಾಗಿ, ಪ್ರಭುವಾಗಿ ಕೂಡ ಪೂಜಿಸಬಹುದು. ಯಾವಾಗ ಮನುಷ್ಯರಲ್ಲಿ ಧರ್ಮದ ಬಗ್ಗೆ ಶ್ರದ್ಧೆ ಕುಗ್ಗಿ ಅಧರ್ಮ ವಿಜೃಂಭಿಸುವುದೋ ಆಗ ಈಶ್ವರನು ಧರ್ಮವನ್ನು ಕಾಪಾಡಲು ಅವತರಿಸುತ್ತಾನೆ. ಈ ಅವತಾರಗಳ ರೂಪದಲ್ಲೂ ಈಶ್ವರನನ್ನು ಪೂಜಿಸಬಹುದು. ಕರ್ಮಯೋಗ. ಈಶ್ವರನು ವಿಶ್ವವ್ಯಾಪಿ ತತ್ವವು. ನಮ್ಮ ಜೀವನದಲ್ಲಿ ಸಂದರ್ಭಾನುಸಾರವಾಗಿ ವಿವಿಧ ಪಾತ್ರಗಳನ್ನು ನಿರ್ವಹಿಸಬೇಕಾಗುತ್ತದೆ. ತಂದೆ, ತಾಯಿ, ಅಣ್ಣ, ಅಕ್ಕ, ವಿದ್ಯಾರ್ಥಿ, ಸಮಾಜದಲ್ಲಿ ಪ್ರಜೆ ಇತ್ಯಾದಿ. ನಾವು ಯಾವ ಪಾತ್ರವನ್ನು ಪೋಷಿಸುತ್ತೇವೋ ಅದಕ್ಕೆ ಪೂರಕವಾಗಿ ಮಿಕ್ಕ ಪಾತ್ರಗಳನ್ನು ಈಶ್ವರನೇ ಪೋಷಿಸುತ್ತಾನೆ. ಈ ರೀತಿಯಲ್ಲಿ ನಾವು ಈಶ್ವರನ ಜೊತೆಯಲ್ಲೇ ಒಡನಾಡುತ್ತೇವೆ. ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ಈಶ್ವರನಿಗೆ ನಮ್ಮ ಕೊಡುಗೆ. ಅಂತೆಯೇ ನಮ್ಮ ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಸಂದರ್ಭವೂ ಈಶ್ವರನಿಂದ ನಮಗೆ ಬರುವ ಕೊಡುಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.